ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಐಮಂಗಲ ಪೊಲೀಸ್ ತರಬೇತಿ ಶಾಲೆಯ ಕವಾಯತು ಮೈದಾನದಲ್ಲಿ 4ನೇ ತಂಡದ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶಿಕ್ಷಣಾರ್ಥಿಗಳ ನಿರ್ಗಮನ ಪಥಸಂಚಲನ ನಿನ್ನೆ ನಡೆಯಿತು. ಬೆಂಗಳೂರು ಪೊಲೀಸ್ ಇಲಾಖೆ ತರಬೇತಿ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಅವರು ಪಥಸಂಚಲನ ಪರಿವೀಕ್ಷಿಸಿ ವಿಜೇತ ಪ್ರಶಿಕ್ಷಣಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಈ ವೇಳೆ ದಾವಣಗೆರೆ ಪೂರ್ವ ವಲಯದ ಪೊಲೀಸ್ ಮಹಾನಿರ್ದೇಶಕ ಡಾ ಬಿಆರ್ ರವಿಕಾಂತೇಗೌಡ, ಚಿತ್ರದುರ್ಗ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು, ಐಮಂಗಲ ಪೊಲೀಸ್ ತರಬೇತಿ ಶಾಲೆಯ ಪೊಲೀಸ್ ಅಧೀಕ್ಷಕ ಎನ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಶ್ವ ಎಂ.
ಬಳಿಕ ಅಲೋಕ್ ಕುಮಾರ್, 445 ಪ್ರಶಿಕ್ಷಣಾರ್ಥಿಗಳು ತರಬೇತಿ ಮುಗಿಸಿ ತಮ್ಮ ವೃತ್ತಿ ಜೀವನ ಆರಂಭಿಸುತ್ತಿದ್ದಾರೆ. ಉತ್ತಮ ಗುಣಮಟ್ಟದ ತರಬೇತಿ ನೀಡಲಾಗಿದ್ದು ಉತ್ತಮ ಕರ್ತವ್ಯ ನಿರ್ವಹಿಸಬೇಕು ಎಂದು ತಿಳಿಸಿದರು.
ಇಲ್ಲಿ ಏನು ತರಬೇತಿ ನಾನು ನಡೆಯುವಂತ ಎಲ್ಲ ನಮ್ಮ ಸಶಸ್ತ್ರ ಮೀಸಲು ಪಡೆಯಲ್ಲಿ ಯಾರು ತರಬೇತಿದಾರೆ, ಶಿಕ್ಷಣಾರ್ಥಿಗಳಿದ್ದಾರೆ, ಅವರದ್ದು ಪಾಠ್ಯಕ್ರಮ ಕೂಡ ನಾವು ಬಹಳ ಅದು ಒಳ್ಳೆ ರೀತಿಯಿಂದ ನಮ್ಮ ಪ್ರಕಾರ ಅವರು ಪರಿಷ್ಕರಣೆ ಮಾಡಲಾಗಿದೆ.
ತರಬೇತಿ ಶಾಲೆಯ ಪೊಲೀಸ್ ಅಧೀಕ್ಷಕ ಎನ್ ಶ್ರೀನಿವಾಸ್, ಪ್ರಶಿಕ್ಷಣಾರ್ಥಿಗಳಿಗೆ ಸುಮಾರು 10 ತಿಂಗಳ ಆಧುನಿಕ ಶಸ್ತ್ರಾಸ್ತ್ರಗಳ ತರಬೇತಿ ಜೊತೆಗೆ ಒಳಾಂಗಣ ಮತ್ತು ಹೊರಾಂಗಣ ವಿಭಾಗದಲ್ಲಿ ಅಗತ್ಯ ತರಬೇತಿಯನ್ನು ಸಹ ನೀಡಲಾಗಿದೆ ಎಂದು ಹೇಳಿದರು.
ಸುದೃಢತೆಯನ್ನು ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ವಿಯಾಗುತ್ತೀರೆಂಬ ದೃಢ ನಂಬಿಕೆಯನ್ನು ಹೊಂದಿ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಮುಂದಿನ ವೃತ್ತಿ ಬದಲು ಹಸನಾಗಲಿ ಎಂದು ಹಾರೈಸಿ.
ಪ್ರಶಿಕ್ಷಣಾರ್ಥಿ ವಿಶ್ವ, ಉತ್ತಮ ತರಬೇತಿ ಪಡೆದುಕೊಂಡಿದ್ದೇನೆ. ನಾನು ಇಲ್ಲಿಗೆ ಬರಲು ನನ್ನ ಪೋಷಕರು, ಕುಟುಂಬದ ಸಹಕಾರ ಕಾರಣ. ಇಲ್ಲಿ ಕನ್ನಡದಲ್ಲಿ ಕಮಾಂಡಿಂಗ್ ನೀಡಿದ್ದು ತುಂಬಾ ಖುಷಿಯಾಯಿತು ಎಂದರು.
ಆಮೇಲೆ ಇನ್ನು ಕೆಲವೊಂದಿಷ್ಟು ಜನ ಇದ್ದಾರೆ, ಹೆಸರು ಹೇಳಕ್ಕಾಗಲ್ಲ. ಆಮೇಲೆ ಕನ್ನಡ ಕಮಾಂಡ್ ತುಂಬಾ ಖುಷಿ ಆಗ್ತಿದೆ, ಕನ್ನಡದಲ್ಲಿ ಕಮಾಂಡ್ ಕೇಳೋಕೆ, ಕನ್ನಡದಲ್ಲಿ ಕಮಾಂಡ್ ಮಾಡೋಕೆ. ನಾನು ಪ್ಲಟೂನ್ ಕಮಾಂಡರ್ ಆಗಿದ್ದೆ, ತುಂಬಾ ಖುಷಿ ಆಯ್ತು.
ಮತ್ತೋರ್ವ ಪ್ರಶಿಕ್ಷಣಾರ್ಥಿ ದ್ಯಾಮನಗೌಡ ಪಾಟೀಲ್, ಒಳಾಂಗಣದಲ್ಲಿ ಅತ್ಯುತ್ತಮ ಎಂದು ಬಹುಮಾನ ಪಡೆದಿರುವುದು ಸಂತೋಷವಾಗಿದೆ. ಈವರೆಗೆ ಇದ್ದ ಇಂಗ್ಲಿಷ್ ಭಾಷೆಯಲ್ಲಿನ ಕಮಾಂಡ್ ಬದಲಿಸಿ ಕನ್ನಡದಲ್ಲಿ ಕಮಾಂಡ್ ತರಬೇತಿ ನೀಡಿದ್ದಾರೆ. ಬೇರೆ ಭಾಷೆಗಳಿಗಿಂತ ಕನ್ನಡದಲ್ಲಿ ಕಲಿತದ್ದು ತುಂಬಾ ಖುಷಿಯಾಗಿದೆ ಎಂದು ತಿಳಿಸಿದರು.
ಕೊಡಲ್ಲ ಹುಡುಗರಿಗೆ ಕನ್ನಡ ಕಮಾಂಡ್ ಆದ್ರೆ ಸ್ವಲ್ಪ ನಮ್ಮ ಹುಡುಗರು, ನಮ್ಮ ಭಾಷೆ, ನಮ್ಮದೇ ಆದ ಒಂದು ಗತ್ತಿರುತ್ತೆ ಅಂತ ಹೇಳಿ ಕನ್ನಡ ಕಮಾಂಡ್ನ ಕಲಿಸಿ ಈಗ ರಾಜ್ಯಾದ್ಯಂತ ಕನ್ನಡ ಕಮಾಂಡ್ನೇ ಜಾರಿಯಲ್ಲಿರುವಂತೆ ಮಾಡಿದ್ದಾರೆ ಸರ್.